ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಗಳಲ್ಲಿ ಸಹೃದಯ, ಕವಿ ಹಾಗೂ ಪ್ರಮುಖ ಅಲಂಕಾರಿಕರು ಹಾಗೂ ಭಾರತ ಕಾವ್ಯ ಮೀಮಾಂಸೆಯ ಸ್ವರೂಪ, ಅದರ ಉಗಮ, ಹಿನ್ನೆಲೆಯ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೀರಿ. ಈಗ ನಾವು ಇಂದಿನ ತರಗತಿಯಲ್ಲಿ ಕಾವ್ಯದ ಲಕ್ಷಣಗಳು, ಕಾವ್ಯ ಅಂದರೆ ಅದ ಏನೇನು ಲಕ್ಷಣವನ್ನು ಹೊಂದಿರಬೇಕು ಅನ್ನೋದ್ರ ಬಗ್ಗೆ ಕುರಿತು ಅಭ್ಯಾಸ ಮಾಡೋಣ. ಮೊದಲಿಗೆ ಭಾಮಹ ಹೇಳ್ತಾನೆ, ಶಬ್ದಾರ್ಥೌ ಸಹಿತೌ ಕಾವ್ಯಂ. ಗಮನ ಇಟ್ಕೊಳ್ಳಿ, ಭಾಮಹ ಹೇಳಿರ್ತಕ್ಕಂಥ ವ್ಯಾಖ್ಯೆ ಶಬ್ದಾರ್ಥೌ ಸಹಿತೌ ಕಾವ್ಯಂ ಅಂದರೆ ಶಬ್ದ ಅರ್ಥಗಳು ಒಂದುಗೂಡಿ ಕಾವ್ಯ ಅಂತ ಭಾಮಹ ಹೇಳ್ತಾನೆ. ಅವನು ಅಲಂಕಾರ ಪಂಥದ ಮೂಲ ಪುರುಷನಾಗಿದ್ದರಿಂದ ಶಬ್ದ ಮತ್ತು ಅರ್ಥಗಳ ವೈಚಿತ್ರ್ಯವನ್ನೇ ಕಾವ್ಯ ಅಂತ ಅವನು ಕರೆದಿದ್ದಾನೆ. ನೆನ್ಪಿಟ್ಕೊಳ್ಳಿ, ಭಾಮಹ ಶಬ್ದಾರ್ಥ ಸಹಿತೌ ಕಾವ್ಯಂ ಅಂದರೆ ಶಬ್ದ ಮತ್ತು ಅರ್ಥಗಳು ಸೇರಿ ಕಾವ್ಯ ಅಂದರೆ ಶಬ್ದ ಮತ್ತು ಅರ್ಥಗಳಿರಬೇಕು, ಒಂದು ಶಬ್ದ ಇರಬೇಕು, ಅದಕ್ಕೊಂದು ಅರ್ಥ ಇರಬೇಕು, ಅದನ್ನು ಕಾವ್ಯ ಅಂತ ಹೇಳ್ತೀವಿ ಅಂತ ಹೇಳ್ತಾನೆ. ನೆಕ್ಸ್ಟು ದಂಡಿ ಹೇಳ್ತಾನೆ, ಶರೀರಂ ತಾವದಿಷ್ಟಾರ್ಥ ವ್ಯವಚಿನ್ನ ಪದಾವಲಿ ಅಂದರೆ ಕಾವ್ಯದ ಶರೀರ ಅಂದರೆ ಇಷ್ಟವಾದ ಅರ್ಥವನ್ನುಳ್ಳ ಪದ ಸಮೂಹ ಅಂತ ಹೇಳ್ತಾನೆ. ಕಾವ್ಯದ ಶರೀರ ಅಂತ ಅಂದರೆ ಇಷ್ಟವಾದ ಅರ್ಥವನ್ನುಳ್ಳ ಪದ ಸಮೂಹ ಅಂತ ಹೇಳಿದ್ದಾನೆ. ಶರೀರಂ ತಾವದಿಷ್ಟಾರ್ಥ ವ್ಯವಚಿನ್ನ ಪದಾವಲಿ ಅಂದರೆ ಕಾವ್ಯದ ಶರೀರ ಅಂದರೆ ಏನು ಅಂದರೆ ಇಷ್ಟವಾದ ಅರ್ಥಗಳನ್ನುಳ್ಳಂತಹ ಪದ ಸಮೂಹವನ್ನು ಅವನು ಕಾವ್ಯ ಅಂದರೆ ಇಷ್ಟವಾದ ಪದದ ಒಂದು ಗುಂಪಾಗಿರುತ್ತೆ ಅಂತ. ಮತ್ತು ಕಾವ್ಯಂ ಸ್ಫುರದಲಂಕಾರಂ ಗುಣವದ್ಘೋಷ ವರ್ಜಿತಂ ಪ್ರಾಣ ದಶಗುಣಾಸ್ಮತ ಅಂದರೆ ಕಾವ್ಯ ಅಂದರೆ ಅದು ಅಲಂಕಾರಗಳಿಂದ ಶೋಭಿಸಬೇಕು, ಗುಣಗಳಿಂದ ಕೂಡಿದ್ದು, ದೋಷಗಳಿಲ್ಲದೆ ಇರಬೇಕು. ಅಂದರೆ ಅಲಂಕಾರದಿಂದ ಅದು ಶೋಭಿಸಬೇಕು, ಗುಣ ಇರಬೇಕು, ದೋಷ ಇರಬಾರ್ದು. ದಶಗುಣಗಳೇ, 10 ಗುಣಗಳೇ ಕಾವ್ಯದ ಆತ್ಮ ಅಂತ ಹೇಳ್ತಾನೆ. ಇಲ್ಲಿ ದಂಡಿ ಹೇಳಿಕೆ ನೀವು ಗಮನಿಸಿದರೆ ಇಷ್ಟ ಅಂದರೆ ಏನು ಅನ್ಕೋಬೇಕಿಲ್ಲಿ ಅಂದರೆ ನೀವು ಪ್ರಿಯವಾದದ್ದು, ರಮ್ಯವಾದದ್ದು ಎಂಬ ಅರ್ಥಗಳು ಮೇಲ್ನೋಟಕ್ಕೆ ತೋರಿದರೂ ಕೂಡ ಅಲ್ಲಿಯ ಪದಕ್ಕೆ ಅವರು ವಿವಕ್ಷಿತ ಎಂಬ ಅರ್ಥವನ್ನು ಹೊಂದಿಸ್ಕೋಬೇಕು. ಆಗ ಸಹೃದಯರ ಅಂತರಂಗಕ್ಕೆ ಪ್ರಿಯ ಎನಿಸ್ತಕ್ಕಂಥ ಶಬ್ದಾರ್ಥಗಳೇ ಕಾವ್ಯ ಎಂಬಂತೆ ಆಗುತ್ತೆ. ರುದ್ರಟ ತನ್ನ ಕಾವ್ಯಾಲಂಕಾರದಲ್ಲಿ ಹೇಳ್ತಾನೆ, ನನು ಶಬ್ದಾರ್ಥಂ ಕಾವ್ಯಂ ಎಂಬ ಲಕ್ಷಣ ಕೂಡ ಭಾಮಹನ ನಿರೂಪಣೆಯನ್ನು ಇದು ಅನುಸರಿಸಿದೆ. ಅವನು ಶಬ್ದಾರ್ಥ ಸಹಿತಂ ಕಾವ್ಯಂ ಅಂದ, ಇವನು ನನು ಶಬ್ದಾರ್ಥಂ ಕಾವ್ಯಂ ಅಂತ ಹೇಳ್ತಾನೆ. ಅದೇ ರೀತಿ ವಾಮನ ಹೇಳ್ತಾನೆ, ಕಾವ್ಯ ಶಬ್ದೋಯಂ ಗುಣಲಂಕಾರ ಸಂಸ್ಕೃತ ಯೋ ಶಬ್ದಾರ್ಥ ಯೋಗ ವರ್ತತೆ. ಅಂದರೆ ಕಾವ್ಯವೆಂಬ ಶಬ್ದ ಗುಣ ಮತ್ತು ಅಲಂಕಾರಗಳಿಂದ ಪರಿಷ್ಕಾರ ಹೊಂದಿದ ಶಬ್ದಾರ್ಥಗಳಿಗೆ ಅನ್ವಯಿಸುತ್ತೆ.
ವಾಮನ ಹೇಳಿರ್ತಕ್ಕಂಥ ಕಾವ್ಯ ಲಕ್ಷಣ ಅದನ್ನು ಮುಂದುವರೆದು ಹೇಳ್ತಾರೆ. ಕಾವ್ಯಂ ಗ್ರಾಹ್ಯಂ ಅಲಂಕಾರಾತ್ ಸೌಂದರ್ಯಂ ಅಲಂಕಾರ ರೀತಿರಾತ್ಮ ಕಾವ್ಯಸ್ಯ. ಇವು ವಾಮನನ ಪ್ರಸಿದ್ಧ ಹೇಳಿಕೆಗಳು. ಇನ್ನೊಂದ್ಸಲ ಗಮನಿಸಿ ಮಕ್ಕಳೇ. ಕಾವ್ಯಂ ಗ್ರಾಹ್ಯಂ ಅಲಂಕಾರತ್, ಕಾವ್ಯ ಗ್ರಾಹ್ಯ ಆಗದೆ, ಅನುಭವಕ್ಕೆ ಬರದೆ, ಅರ್ಥವಾಗದೆ ಅಲಂಕಾರಗಳಿಂದ. ಇನ್ನೊಂದು ಹೇಳ್ತಾನೆ ಸೌಂದರ್ಯಂ ಅಲಂಕಾರಂ, ಕಾವ್ಯದ ಸೌಂದರ್ಯನೇ ಅಲಂಕಾರ. ಹಾಗೆಯೇ ಮುಂದೆ ಹೇಳ್ತಾನೆ ರೀತಿರಾತ್ಮ ಕಾವ್ಯಸ್ಯ, ರೀತಿಯೇ ಕಾವ್ಯದ ಆತ್ಮ, ಕಾವ್ಯ ಅಂತ ಮುಖ್ಯ ಅಂತ ಹೇಳ್ತಾನೆ. ಇಲ್ಲಿ ಕವಿಯ ಅನುಭವ ಭಾಷೆಯಲ್ಲಿ ರೂಪುಗೊಳ್ತಕ್ಕಂತಹ ವಿಧಾನವೇ ಕಾವ್ಯ. ಈ ವಾಮನನ ಪ್ರಕಾರ ರೀತಿ ಅಂದರೆ ವಿಶಿಷ್ಟ ಪದರಚನಾ ಕ್ರಮವೇ ರೀತಿ. ಆ ಒಂದು ವಿಶೇಷವಾದ ರೀತಿಯಲ್ಲಿ ಪದರಚನೆಯಾಗಿರ್ತಕ್ಕಂಥ ಇದನ್ನು ಹೇಳ್ತಾನೆ. ಈ ರೀತಿ ಕಾವ್ಯದ ಆತ್ಮ ಅಂತ ವಾಮನ ಅದನ್ನು ಸ್ಪಷ್ಟಪಡಿಸಿದಾನೆ. ಅಂದರೆ ಕಾವ್ಯವು ಅಲಂಕಾರಗಳಿದ್ದರೆ ಸ್ವೀಕಾರ ಆಗುತ್ತೆ, ಸೌಂದರ್ಯವೇ ಅಲಂಕಾರ, ರೀತಿಯೇ ಕಾವ್ಯದ ಆತ್ಮ ಎಂಬ ಅವನ ಮಾತುಗಳು ಕಾವ್ಯದ ಲಕ್ಷಣಕ್ಕೆ ಪೋಷಕವಾಗಿವೆ. ಕಾವ್ಯವು ಗುಣ ಮತ್ತು ಅಲಂಕಾರಗಳಿಂದ ಪರಿಷ್ಕಾರಗೊಂಡಿರಬೇಕು ಮತ್ತು ಕಾವ್ಯದಲ್ಲಿ ಆತ್ಮರೂಪಿಯಾಗಿರ್ತಕ್ಕಂಥ ಒಂದು ತತ್ವ ಇದೆ, ಅದನ್ನು ಗುರುತಿಸಿರೋದು ಮೆಚ್ಚುವಂತಿದೆ. ಈ ವಾಮನನ ರೀತಿ ಸಂಪ್ರದಾಯ ಆಗಿದ್ದರಿಂದ ಅವನು ರೀತಿಯೇ ಕಾವ್ಯದಲ್ಲಿ ಆತ್ಮಸ್ವರೂಪಿಯಾದದ್ದು ಅಂತ ವಾಮನ ಪ್ರಕಟಪಡಿಸ್ತಾನೆ ಇಲ್ಲಿ. ಮುಂದೆ ಬಂದರೆ ಆನಂದವರ್ಧನ ಹೇಳ್ತಾನೆ, ಸರ್ಹೃದಯ ಹೃದಯಾಹ್ಲಾದಿ ಶಬ್ದಾರ್ಥ ಮಯತ್ವಮೇವ ಕಾವ್ಯಲಕ್ಷಣಂ ಶಬ್ದಾರ್ಥಯೋ ಸಾಹಿತ್ಯೇನ ಕಾವ್ಯತ್ಯೇ ಕಾವ್ಯಸಾತ್ಮ ಧ್ವನಿ. ಅಂದರೆ ಸರ್ಹೃದಯರ ಹೃದಯವನ್ನು ಆಹ್ಲಾದಗೊಳಿಸುವ ಶಬ್ದಾರ್ಥಗಳಿಂದ ಪ್ರಚುರವಾಗಿರದೆ ಕಾವ್ಯದ ಲಕ್ಷಣ. ಇಲ್ಲಿ ವಾಚ್ಯಾರ್ಥವನ್ನು ಮೀರಿದ ವ್ಯಂಗ್ಯವನ್ನು ಒಳಗೊಂಡದ್ದೇ ಉತ್ತಮ ಕಾವ್ಯ ಮತ್ತು ಆ ವ್ಯಂಗ್ಯವೇ ನಿಜಕ್ಕೂ ಕಾವ್ಯದ ಆತ್ಮ ಅಂತ ಅವನ ಘೋಷಣೆಯಾಗಿರುತ್ತೆ. ಅಂದರೆ ಕಾವ್ಯದ ಮುಖ್ಯ ಉದ್ದೇಶ ಸಹೃದಯರ ಅಂತರಂಗವನ್ನು ಆಹ್ಲಾದ ಅಂದರೆ ಸಂತೋಷವನ್ನು ಪಡಿಸ್ತಕ್ಕಂಥ ಶಬ್ದಾರ್ಥಗಳು ಕಾವ್ಯದಲ್ಲಿ ಇರಬೇಕು. ಇದು ಆನಂದವರ್ಧನ ಒಂದು ವ್ಯಾಖ್ಯೆ. ಸಹೃದಯ ಹೃದಯ ಆದಿ ಶಬ್ದಾರ್ಥ ಮಯತ್ವಮೇವ ಕಾವ್ಯ ಲಕ್ಷಣಂ ಅನ್ನೋದು. ಮುಂದೆ ಬಂದರೆ ಕುಂತಕ ಹೇಳ್ತಾನೆ, ಕಾವ್ಯ ಲಕ್ಷಣವನ್ನು ಹೆಚ್ಚು ಶ್ರದ್ಧಾಪೂರ್ವಕವಾಗಿ ಮತ್ತು ಸಮರ್ಪಕವೆನಿಸುವಂತೆ ರಚಿಸಿದವರಲ್ಲಿ ಕುಂತಕ ಕೂಡ ಅಗ್ರಗಣ್ಯನಾಗಿದ್ದಾನೆ. ಅವನು ಹೇಳ್ತಾನೆ, ಶಬ್ದಾರ್ಥವು ಸಹಿತವು ವಕ್ರಕವಿ ವ್ಯಾಪಾರಶಾಲಿನಿ ಬಂದೇ ವ್ಯವಸ್ಥಿತ ಕಾವ್ಯಂ ತದ್ವಿದಾಹ್ಲಾದಕಾರಿಣಿ. ಅಂದರೆ ವಕ್ರಕವಿ ವ್ಯಾಪಾರದಿಂದ ಕೂಡಿದ ಬಂಧವೊಂದರಲ್ಲಿ ವ್ಯವಸ್ಥೆಗೊಂಡು ಸಹೃದಯರಿಗೆ ಆಹ್ಲಾದವನ್ನುಂಟು ಮಾಡ್ತಕ್ಕಂಥ ಶಬ್ದ ಮತ್ತು ಅರ್ಥಗಳೇ ಕಾವ್ಯ.
ಇಲ್ಲಿ ಭಾಮಹನ ಶಬ್ದಾರ್ಥವು ಸಹಿತವು ಎಂಬ ಮಾತು ಇಲ್ಲಿ ಬಂದರೂ ಕೂಡ ಕುಂತಕ ಶಬ್ದಾರ್ಥ ಸಹಿತವಾದ ಈ ಉಕ್ತಿ ನೇರವಾದದ್ದಲ್ಲ, ವಕ್ರವಾದದ್ದು ಅಂತ ಹೇಳ್ತಾನೆ. ಮತ್ತು ಈ ಶಬ್ದಾರ್ಥಗಳು ಬಂದ ಒಂದರಲ್ಲಿ ವ್ಯವಸ್ಥೆಗೊಂಡಿರಬೇಕು, ಬಲ್ಲವರಿಗೆ ಆಹ್ಲಾದವನ್ನು ಉಂಟು ಮಾಡಬೇಕು ಎಂಬ ಮಾತಿನಲ್ಲಿ ಕಾವ್ಯದ ಪರಮ ಪ್ರಯೋಜನದ ಸೂಚನೆ ಇದೆ. ಇಲ್ಲಿ ವಕ್ರಕವಿ ವ್ಯಾಪಾರ ಅಂದರೆ ವಿದಗ್ಧತೆಯಿಂದ ಕೂಡಿದ ಮಾತಿನ ಒಂದು ಭಂಗಿ. ಅಂದರೆ ವಿದಗ್ಧತೆ ಅಂದರೆ ಏನು ಅಂದರೆ ಪ್ರತಿಭಾವಂತನಾದಂಥ ಕವಿಯ ಕಾವ್ಯ ನಿರ್ಮಾಣ ಕೌಶಲ. ಈಗಾಗಲೇ ಪ್ರಸಿದ್ಧ ಚಿರಪರಿಚಿತವೂ ಆದ ಮಾತಿನ ಬಳಕೆಗಿಂತ ಬೇರೆಯಾದ ಕಾವ್ಯಕ್ಕೆ ವಿಶಿಷ್ಟವಾದ ವಿಚಿತ್ರ ರೀತಿಯ ಕಾಂತಿಯಿಂದ ಕೂಡಿದಂಥ ಭಾಷೆಯೇ ವಕ್ರಕವಿ ವ್ಯಾಪಾರ. ಅಂದರೆ ಮಕ್ಕಳೇ, ನೀವು ಗಮನಿಸ್ತೀರಾ, ಈ ನಾವು ದಿನನಿತ್ಯ ಮಾತಾಡ್ತಕ್ಕಂಥ ಮಾತಿಗೆ ಹೇಳಿಕೆಗಳಿಗಿಂತ ಈ ಕಾವ್ಯ ಸಿನಿಮಾಗಳಲ್ಲಿ ಬರ್ತಕ್ಕಂಥ ಒಂದೊಂದು ಹಾಡಿನ ಸಾಲಿರ್ಬೋದು, ಇವು ತುಂಬ ಪ್ರಸಿದ್ಧ ಆಗ್ತವೆ. ಏಕೆಂದರೆ ಅದನ್ನೇ ವಿದಗ್ಧತೆ ಅಂತ ಹೇಳೋದು. ಅದು ಪ್ರತಿಭಾವಂತನ ಅಂತ ಕವಿಯ ಒಂದು ಕಾವ್ಯ ನಿರ್ಮಾಣ ಮಾಡ್ತಕ್ಕಂತಹ ಇದು. ಉದಾಹರಣೆಗೆ ಸೂರ್ಯ ಮೂಡಿದ, ಹಕ್ಕಿಗಳು ಗೂಡಿ ಹೋದೋ, ಚಂದ್ರ ಬೆಳಗ್ತಿದ್ದಾನೆ ಅಂತ ಹೇಳಿದರೆ ಅದರಲ್ಲಿ ಏನಿಲ್ಲ, ಅದು ಒಂದು ಕೆಲಸ ನಡೆದಂಥ ರೀತಿಯೇ ಹೇಳ್ತಿದ್ದಾವೆ. ಅದನ್ನೇ ಮೂಡುವನು ರವಿ ಮೂಡುವನು, ಬಾನೊಳು ಸಣ್ಣಗೆ ತೋರುವನು, ಏರಿದವನು ಚಿಕ್ಕವನಿರಬೇಕಲೆ ಎಂಬ ಮಾತನ್ನು ಸಾರುವನು. ಅದಾಗಿರ್ಬೋದು. ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣೋ ಅನ್ನೋ ಕುವೆಂಪೋರ್ ಪದ್ಯ ಆಗಿರ್ಬೋದು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕ ಹೊಯ್ದ. ಇಲ್ಲಿ ಗಮನಿಸಿ, ಅಂತಹ ಒಂದು ಕಾವ್ಯ ನಿರ್ಮಾಣ ಕೌಶಲ ಅಲ್ಲಿ ಕಾಣಿಸ್ತಿದೆ. ಇದನ್ನೇ ವಿದಗ್ಧತೆ ಅಂತ ಕವಿ ಹೇಳ್ತಾರೆ. ಹೀಗೆ ಅಲ್ಲಿ ವಕ್ರಕವಿ ವ್ಯಾಪಾರ ಅಂದರೆ ವಿದಗ್ಧತೆಯಿಂದ ಕೂಡಿದಂಥ ಮಾತಿನ ಒಂದು ಭಂಗಿ ಆಗಿದೆ. ಮುಂದುವರೆದು ಈ ವಕ್ರಕವಿ ವ್ಯಾಪಾರದ ಅಂತಿಮ ಲಕ್ಷ್ಯ ಸಹೃದಯರ ಮನಸ್ಸಂತೋಷ. ಒಟ್ಟಾರೆ ಯಾವುದೇ ಕಾವ್ಯ ಆಗಲಿ ಓದ್ತಕ್ಕಂತಹ ಸಹೃದಯರ ಮನಸ್ಸಿಗೆ ಸಂತೋಷವನ್ನು ನೀಡಬೇಕು. ಮುಂದೆ ಬಂದು ವಿಶ್ವನಾಥ ಹೇಳ್ತಾನೆ, ರಸಾತ್ಮಕವಾದ ವಾಕ್ಯವು ಕಾವ್ಯ. ಯಾವುದು ರಸಾತ್ಮಕವಾಗಿರುತ್ತೋ ಅಂಥ ವಾಕ್ಯನೇ ಕಾವ್ಯ. ಅದು ದೋಷದಿಂದ ಕೀಳು, ಗುಣ ಅಲಂಕಾರ ಮತ್ತು ರೀತಿಗಳಿಂದ ಮೇಲು ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಆ ದೋಷದಿಂದ ಕೆಳಮಟ್ಟದ ಕಾವ್ಯ ಆಗುತ್ತೆ, ಗುಣ ಮತ್ತು ಅಲಂಕಾರ ಕೂಡಿದಾಗ ಅದು ಉತ್ತಮ ಮೇಲ್ಮಟ್ಟದ ಒಂದು ಕಾವ್ಯ ಆಗುತ್ತೆ. ಅದನ್ನು ಅವನ ಸೂತ್ರ ಹೇಳ್ತಾರೆ, ವಾಕ್ಯಂ ರಸಾತ್ಮಕಂ ಕಾವ್ಯಂ ದೋಷಸ್ತಸ್ಯ ಅಪಕರ್ಷಕ ಉತ್ಕರ್ಷ ಹೇತವ ಪ್ರೋಕ್ತ ಗುಣಾಲಂಕಾರ ರೀತಯ ಅಂದರೆ ರಸಾತ್ಮಕವಾದ ವಾಕ್ಯ ಕಾವ್ಯ ಅಂತ ಹೇಳಿದಾಗ ನೀರಸವಾದ ಕಾವ್ಯಭಾಗಗಳ ಗತಿಯೇನು, ಅವು ಕಾವ್ಯ ಅನ್ಸಲ್ವಾ ಅನ್ನೋ ಪ್ರಶ್ನೆಗೆ ವಿಶ್ವನಾಥ ರಸಯುಕ್ತವಾದಂಥ ಪದ್ಯವೊಂದರಲ್ಲಿರ್ತಕ್ಕಂಥ ಕೆಲವು ನೀರಸ ಪದಗಳಿಗೆ ಒಟ್ಟು ಪದ್ಯದ ರಸದಿಂದ ಹೇಗೆ ಪುಷ್ಟಿ ಬರ್ತದೋ ಹಾಗೆಯೇ ಒಟ್ಟು ಕಾವ್ಯದ ರಸದಿಂದ ಈ ನೀರಸ ಭಾಗಗಳಿಗೂ ಕೂಡ ಕಾವ್ಯತ್ವ ಲಭಿಸುತ್ತೆ ಅಂತ ಹೇಳಿದಾನೆ. ಮುಂದುವರೆದು ಜಗನ್ನಾಥ ಹೇಳ್ತಾನೆ, ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ. ಇಲ್ಲಿ ರಮಣೀಯ ಎಂಬ ಪದದ ಅರ್ಥ ಇಷ್ಟೇ ಸರಿ ಅಂತ ನಿರ್ಣಾಯಕವಾಗಿ ಹೇಳಲಿಕ್ಕಾಗಲ್ಲ. ಇಲ್ಲಿ ಕಾವ್ಯ ಸ್ವಭಾವದ ವಿಚಾರದಲ್ಲಿ ಇದು ನಿರ್ಣಾಯಕವಂತ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಜಗನ್ನಾಥನ ದೃಷ್ಟಿಯಲ್ಲಿ ರಮಣೀಯ ಅಂದರೆ ಲೋಕೋತ್ತರವಾದಂಥ ಒಂದು ಆನಂದವನ್ನುಂಟು ಮಾಡುವಂಥದ್ದು ಅಂತ ಅರ್ಥ. ಇದರಿಂದ ಕಾವ್ಯವು ವಾಚ್ಯಾರ್ಥ ಪ್ರಧಾನವಾದದ್ದಲ್ಲ, ವ್ಯಂಗ್ಯಾರ್ಥ ಪ್ರಧಾನ. ವಾಚ್ಯಾರ್ಥ ಅಂದರೆ ಒಂದು ವಾಕ್ಯವನ್ನು ಕೇಳಿದ ತಕ್ಷಣ ನಮಗೊಂದು ಅರ್ಥ ಹೊಳೆಯುತ್ತಲ್ಲ, ಅದನ್ನು ವಾಚ್ಯಾರ್ಥ ಅಂತ ಹೇಳ್ತೀವಿ. ವ್ಯಂಗ್ಯಾರ್ಥ ಅಂದರೆ ನಾವು ಕೇಳಿದಂಥ ಪದಕ್ಕೆ ಕೇಳಿದ ತಕ್ಷಣ ಅನಿಸುತ್ತಲ್ಲ, ಅದಕ್ಕಿಂತಲೂ ಇನ್ನೊಂದು ವಿಶೇಷವಾದ ಅರ್ಥ ಅಲ್ಲಿರುತ್ತೆ. ಇದನ್ನು ಮುಂದಿನ ಭಾಗದಲ್ಲಿ ನೀವು ಅದನ್ನು ಅಭ್ಯಾಸ ಮಾಡ್ತೀರಾ. ಹಾಗೆಯೇ ಇಲ್ಲಿ ಮಮ್ಮಟ ಹೇಳ್ತಾನೆ, ಧ್ವನಿ ಪರಂಪರೆಗೆ ಸೇರಿದಂತಹ ಮಮ್ಮಟ, ತದದೋಷಂ ಶಬ್ದಾರ್ಥಂ ಸುಗುಣಾವನಲಂಕೃತಿ ಪುನಃ ಕ್ವಾಪಿ. ಅಂದರೆ ದೋಷವಿಲ್ಲದೆ ಗುಣಲಂಕಾರಗಳಿಂದ ಕೂಡಿಯೂ ಇರ್ತಕ್ಕಂಥ ಶಬ್ದಾರ್ಥಗಳೇ ಕಾವ್ಯ. ಇಲ್ಲಿ ಕೆಲವು ಕಡೆ ಅಲಂಕಾರವಿಲ್ಲದೆ ಇದ್ದರೂ ಕೂಡ ಕಾವ್ಯ ಆಗುತ್ತೆ. ಈ ಅಲಂಕಾರ ಕಾವ್ಯಕ್ಕೆ ಅತ್ಯಗತ್ಯವಾದ ಅಂಗ ಅಂತೇನಲ್ಲ ಅಂತ ಹೇಳಿರೋದನ್ನು ಕೂಡ ನಾವಿಲ್ಲಿ ಮೆಚ್ಚಬೇಕಾಗುತ್ತೆ. ಅಂದರೆ ದೋಷ ಇಲ್ಲದೇ ಗುಣಲಂಕಾರಗಳಿಂದ ಕೂಡಿಯೂ ಇರ್ತಕ್ಕಂಥ ಶಬ್ದಾರ್ಥಗಳೇ ಕಾವ್ಯ ಅಂತ ಹೇಳಿ, ಮತ್ತು ಕೆಲವು ಕಡೆ ಅಲಂಕಾರ ಇಲ್ಲದೇ ಇದ್ರೂ ಆಗುತ್ತೆ ಅಂತ ಅವನು ಹೇಳ್ತಾನೆ. ಹಾಗೆಯೇ ಹೇಮಚಂದ್ರ ಹೇಳ್ತಾನೆ, ಅದೋಷಂ ಸಗುಣಂ ಸಾಲಾಕೃತ ಚ ಶಬ್ದಾರ್ಥ ಕಾವ್ಯಂ. ಅಂದರೆ ಗುಣಲಂಕಾರಗಳಿಂದ ಕೂಡಿದ ದೋಷವಿಲ್ಲದ ಶಬ್ದಾರ್ಥಗಳೇ ಕಾವ್ಯ. ವಿಶ್ವನಾಥ ಕೂಡ ಅದನ್ನೇ ಹೇಳಿದ್ದನ್ನು ಇಲ್ಲಿ ದೋಷರಹಿತವಾದಂತಹ ಗುಣಲಂಕಾರ ಸಹಿತವಾದಂತಹ ಶಬ್ದಾರ್ಥವೇ ಕಾವ್ಯ. ಇದು ಗದ್ಯ ಪದ್ಯ ಇಲ್ಲ ಗದ್ಯ ಪದ್ಯ ಮಿಶ್ರಿತ ಆಗಿರ್ಬೋದು ಎಂಬ ಪ್ರಕಾರ ಅಂತ ಬಲ್ಲವರು ಹೇಳ್ತಾರೆ. ಒಟ್ಟಾರೆ ನೀವು ಕಾವ್ಯ ಅಂದ ತಕ್ಷಣ ಶಬ್ದ ಮತ್ತು ಅರ್ಥಗಳಿಂದ ಕೂಡಿರಬೇಕು, ದೋಷಗಳು ಇರಬಾರ್ದು, ಗುಣ ಇರಬೇಕು, ಅದರಲ್ಲಿ ಅಲಂಕಾರ ಇರಬೇಕು, ಕೇಳಿದ್ದಂಥ ಸಹೃದಯರಿಗೆ ಮನಸ್ಸಿಗೆ ಆನಂದವನ್ನು ಉಂಟು ಮಾಡುವ ಹಾಗಿರಬೇಕು.
ಹೀಗೆ ಅದು ವಾಚ್ಯಾರ್ಥವನ್ನು ಮುಖ್ಯವಾಗಿ ಆಗಿರಬಾರ್ದು, ವ್ಯಂಗ್ಯಾರ್ಥವಾಗಿರಬೇಕು ಹಾಗೂ ಕವಿಕಾವ್ಯ ಕೌಶಲವನ್ನು ಅದು ಒಳಗೊಂಡಿರಬೇಕು ಅನ್ನೋ ಇಂಥ ಅರ್ಥವನ್ನು ನಾವು ಕಾವ್ಯದ ಲಕ್ಷಣಗಳಲ್ಲಿ ಗಮನಿಸ್ತೀವಿ. ಮುಂದುವರೆದಂತೆ ವಾಗ್ಭಟ ಹೇಳ್ತಾನೆ, ಗುಣಲಂಕಾರ ಸಹಿತಂ ಶಬ್ದಾರ್ಥವು ದೋಷವರ್ಜಿತ ಗದ್ಯ ಪ್ರದ್ಯೋಭಯಂ ಕಾವ್ಯಂ ಕಾವ್ಯವಿದೋ ಇದು. ಅಂದರೆ ಕಾವ್ಯ ಅಂದರೆ ಗುಣಲಂಕಾರಗಳಿಂದ ಭೂಷಿತವಾಗಿರಬೇಕು, ಸ್ಫುಟವಾದ ರೀತಿ ರಸಗಳಿಂದ ಕೂಡಿರಬೇಕು, ಸಹೃದಯರು ಮೆಚ್ಚತಕ್ಕಂಥ ಶಬ್ದಾರ್ಥಗಳು ಇರಬೇಕು. ಜಯದೇವ ಹೇಳ್ತಾನೆ, ಸಾಧು ಶಬ್ದಾರ್ಥ ಸಂದರ್ಭಂ ಗುಣಲಂಕಾರ ಭೂಷಿತಂ ಸ್ಫುಟ ರೀತಿ ರಸೋಪೇತಂ ಕಾವ್ಯಂ ಕುರ್ವೀತ ತೀರ್ಥಯೇ. ಅಂದರೆ ಗುಣ, ರೀತಿ, ಅಲಂಕಾರ, ರಸ, ವೃತ್ತಿಗಳು ಈ ಮುಂತಾದವುಗಳಿಂದ ಕಾವ್ಯವು ಭೂಷಿತವಾಗಿ ದೋಷಗಳಿಲ್ಲದೆ ಇರಬೇಕು. ಅಂದರೆ ನಿರ್ದೋಷ ಲಕ್ಷಣವತಿ ಸರಿತಿ ಗುಣಭೂಷಿತ ಅಲಂಕಾರ ರಸಾನೇಕ ವೃತ್ತಿರ್ವ ಕಾವ್ಯ ನಾಮ. ಅಂದರೆ ಗುಣ, ಅಲಂಕಾರ, ರಸ ಮೊದಲಾದವು ಕೂಡುವಂತೆ ದೋಷವಿಲ್ಲದಂತೆ ರೂಪುಗೊಳಿಸಿದಂಥ ಕಾವ್ಯ ಕೀರ್ತಿಯನ್ನು, ಪ್ರೀತಿಯನ್ನು ಉಂಟು ಮಾಡುತ್ತೆ ಅಂತ ಭೋಜ ಇಲ್ಲಿ ನಿರೂಪಿಸ್ತಾನೆ. ಅಂದರೆ ಒಟ್ಟಾರೆ ಗುಣದಿಂದ ಕೂಡಿರಬೇಕು, ಅದರಲ್ಲಿ ದೋಷ ಇರಬಾರ್ದು ಅನ್ನೋದನ್ನು ಎಲ್ಲ ಅಲಂಕಾರಕರು ಕೂಡ ಗುಣಲಂಕಾರ ರಸಗಳಿಗೆ ಕಾವ್ಯದಲ್ಲಿ ಪ್ರಮುಖ ಸ್ಥಾನವನ್ನು ಕೊಟ್ಟಿದ್ದಾರೆ. ಇಲ್ಲಿ ಅರ್ಥಲಂಕಾರಗಳು ರಸಪುಷ್ಟಿಯನ್ನುಂಟು ಮಾಡ್ತಕ್ಕಂಥ ಕಡೆಗಳಲ್ಲಿ ಮಾತ್ರ ಅವುಗಳಿಂದ ಕಾವ್ಯಾನಂದ ಉಂಟಾಗುತ್ತೆ. ಆ ಗುಣಗಳು ಅಷ್ಟೇ, ಗುಣಗಳು ರಸಧರ್ಮಗಳೆಂದು ನಿಷ್ಕರ್ಷಿಸಿದ್ದಾರೆ. ಈ ಪ್ರಾಚೀನರು ಪ್ರಾಶಸ್ತ್ಯ ಕೊಡ್ತಕ್ಕಂತಹ ರೀತಿ ಗುಣಾಲಂಕಾರಗಳು ಬೊಂಬೆಗೆ ಮಾಡ್ತಕ್ಕಂಥ ಶೃಂಗಾರಗಳ ಹಾಗೆ. ಆದ್ದರಿಂದ ರೀತಿ ಗುಣಾಲಂಕಾರಗಳಿಂದ ಮಾತ್ರ ಕೂಡಿದ ಶಬ್ದಾರ್ಥಗಳು ಒಂದು ಪಕ್ಷ ಕಾವ್ಯ ಆದರೂ ಕೂಡ ಚಿತ್ರಕಾವ್ಯವಾಗಬಹುದೇ ಹೊರತು ಉತ್ತಮ ಕಾವ್ಯ ಆಗಲ್ಲ. ಆ ಉತ್ತಮ ಕಾವ್ಯ ಅಂದರೆ ಅದರಲ್ಲಿ ರಸವತ್ತಾದಂಥ ಅರ್ಥ ಇರಬೇಕು. ಕಾವ್ಯದಲ್ಲಿ ರಸವೇ ರಮಣೀಯ ಅಂತ, ಅದಿದ್ದರೆ ಅರ್ಥವು ಇಷ್ಟ ಆಗುತ್ತೆ ಅಂತ, ರಸವು ಯಾವಾಗಲೂ ವ್ಯಂಗ್ಯ ಮತ್ತು ಧ್ವನಿಕವಾಗಿರುತ್ತೆ ಅಂತ ಹೇಳಿಬಿಟ್ರೆ ಕಾವ್ಯಾತ್ಮ ವಿಚಾರವಾಗಿ ಇರ್ತಕ್ಕಂಥ ಪರಸ್ಪರ ಭಿನ್ನಾಭಿಪ್ರಾಯಗಳು ಹೋದಂತೆ ಆಗುತ್ತೆ. ವಿದ್ಯಾರ್ಥಿಗಳೇ, ಇಲ್ಲಿ ತನಕ ಹೇಳಿದ್ದೆಲ್ಲ ಸಂಸ್ಕೃತ ವಿದ್ವಾಂಸರ ಕಾವ್ಯದ ಲಕ್ಷಣವನ್ನು ಕುರಿತ ಹೇಳಿಕೆಗಳಾಗಿದೆ. ಇನ್ನು ಕನ್ನಡ ಅಲಂಕಾರಿಕರು ಆ ಕಾವ್ಯದ ಲಕ್ಷಣದ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನು ಗಮನಿಸಿದರೆ ನೀವು ವಿವಿಧ ಅರ್ಥ ವೃತ್ತಿಗಳಿಂದ ವರ್ತಿಸುವಂಥ ಅಲಂಕಾರಗಳಿಂದ ಕೂಡಿದ ವಿಶೇಷ ಶಬ್ದ ರಚನೆಯೇ ಕಾವ್ಯ ಅಂತ ಕವಿರಾಜ ಮಾರ್ಗಕಾರ ಶ್ರೀ ವಿಜಯ ಕಾವ್ಯಂ ಸವಿಶೇಷ ಶಬ್ದ ರಚನಂ ವಿವಿಧಾರ್ಥ ವ್ಯಕ್ತಿ ವರ್ತಿತ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಕಾವ್ಯ ಅಂತ ಅಂದರೆ ಅರ್ಥವೃತ್ತಿಗಳಿಂದ ಮತ್ತು ವರ್ತಿಸ್ತಕ್ಕಂಥ ಅಲಂಕಾರಗಳಿಂದ ಕೂಡಿದ ಆಗಿರಬೇಕು. ನೆಕ್ಸ್ಟ್ ಬಂದರೆ ಈರೆ ಶಬ್ದಾರ್ಥಂಗಳ್ ತತ್ಪರತಿ ಇನದು ಕಾವ್ಯ ಮದದೋಳಂ ಚಿತ್ತೈಕ್ರಾಂತಂ ತರವಾತಿ ಶಬ್ದಮವ ಸ್ವರೂಪ ಆಹ್ಲಾದಕಾರಿ ಎಪ್ಪುದರ್ಥಂ. ಅಂದರೆ ಆಹ್ಲಾದಕಾರಿಯಾದ ಶಬ್ದಾರ್ಥ ಸಮುದಾಯಕ್ಕೆ ಕಾವ್ಯ ಎಂಬ ಸಂಜ್ಞೆ ಒಪ್ಪುತ್ತೆ. ಶ್ರೀ ವಿಜಯ ಅದರಲ್ಲಿ ಕೂಡ ಇದು ಪಾಪ, ಇದು ಪುಣ್ಯ, ಇದು ಹಿತಕರ, ಇದು ದುಃಖಕರ, ಇದು ಶುಭಕರ ಅಂತ ಕೂಡ ಕಾವ್ಯದಲ್ಲೇ ಲಕ್ಷಣವನ್ನು ಹೇಳ್ತಾ ಬರ್ತಾನೆ. ಮತ್ತು ಉದಯಾದಿತ್ಯ ತನ್ನ ಉದಯಾದಿತ್ಯ ಅಲಂಕಾರ ಕೃತಿನಲ್ಲಿ ಅರ್ಥದಿಂದ ಅಳವಟ್ಟಂಥ ಶಬ್ದ ಸಮುದಾಯವು ಕಾವ್ಯ ಶರೀರ ಅಂತ ಹೇಳಿ ಅದಕ್ಕೆ 10 ಕಾವ್ಯಗುಣಗಳು ಪ್ರಾಣ ಅಂತ ಪ್ರತಿಪಾದಿಸಿದ್ದಾನೆ. ಪಡೆದರ್ಥ ಮನಳವಡಿಸಿದ ಪದಾಳಿ ಕಾವ್ಯದ ಶರೀರ ಮೆನಿಸುವಂ ಹಸುಗಳೆನಿಕ್ಕುವಂ ಈರೈದು ಗುಣಂ. ಮತ್ತು ತಿರುಮಲಾರಿಯ ತನ್ನ ಅಪ್ರತಿಮ ವೀರಚರಿತದಲ್ಲಿ ಮಮ್ಮಟನ ಲಕ್ಷಣವನ್ನೇ ಯಥಾರೂಪದಲ್ಲಿ ಅದನ್ನು ಸ್ವೀಕರಿಸಿದ್ದಾನೆ. ಇದು ಸಂಸ್ಕೃತ ಮತ್ತು ಕನ್ನಡ ಇದ್ದಂಗೆ ಕೇಳಿದರೆ, ಪಾಶ್ಚಾತ್ಯರು ಈ ಕಾವ್ಯದ ಲಕ್ಷಣವನ್ನು ಹೇಗೆ ಹೇಳಿದ್ದಾರೆ ಅಂತ ನೋಡಿದರೆ, ಕಾವ್ಯ ಅಂದರೆ ಸೌಂದರ್ಯ ಮತ್ತು ಸಂತೋಷಗಳನ್ನು ಒಟ್ಟಿಗೆ ಬೆಸಿತಕ್ಕಂಥ ಒಂದು ಕಲೆ. ಅಂದರೆ ನೀವು ಒಂದು ಕಾವ್ಯ ಅಂತ ಅದನ್ನು ಹೇಳಬೇಕು ಅಂದರೆ ಅದರಲ್ಲಿ ಸೌಂದರ್ಯನೂ ಇರಬೇಕು ಮತ್ತು ಅದನ್ನು ವಾಚನ ಅಭ್ಯಾಸ ಮಾಡೋರಿಗೆ ಸಂತೋಷವನ್ನು ಕೂಡ ಅದು ಕೊಡಬೇಕು. ಈ ಪ್ರಯತ್ನದಲ್ಲಿ ಅದು ಬುದ್ಧಿ ತರ್ಕಗಳ ಜೊತೆಗೆ ಪ್ರತಿಭೆಯ ನೆರವನ್ನು ಪಡೆದು ಅದನ್ನು ಈಡೇರಿಸಿಕೊಳ್ಳುತ್ತೆ ಅಂತ ಜಾನ್ಸನ್ ಹೇಳ್ತಾನೆ. ಇಲ್ಲಿ ಬುದ್ಧಿಗಿಂತ ಪ್ರತಿಭೆ, ಕಾವ್ಯ ನಿರ್ಮಾಣ ಮಾಡ್ತಕ್ಕಂಥ ಒಂದು ಪ್ರತಿಭೆ ಬೇಕು ಅನ್ನೋದನ್ನು ಅವನು ಹೇಳ್ತಾನೆ. ಎರಡನೇದಾಗಿ ಶೆಲ್ಲಿ ಹೇಳ್ತಾನೆ, ತೀವ್ರವಾದ ಭಾವಗಳ ಸಹಜವಾದ ಹೊರಹೊಮ್ಮುವಿಕೆಯೇ ಕಾವ್ಯ. ಯಾವುದು ತೀವ್ರವಾದ ಭಾವಗಳ ಸಹಜವಾದ ಹೊರಹೊಮ್ಮುವಿಕೆ ಇದೆಯೋ ಅದೇ ಕಾವ್ಯ. ಮುಂದೆ ಬಂದರೆ, ಕಾವ್ಯ ಒಂದು ವಿಶಿಷ್ಟ ಸೌಲಭ್ಯವುಳ್ಳ ಕಲೆ. ಅದು ಮತ್ಯಾವುದೇ ಕಲೆಗಿಂತ ಆಳವಾಗಿ ನಮ್ಮ ಬದುಕನ್ನು ಹೊಕ್ಕು ನಿಕಟವಾಗಿ ಇಲ್ಲಿ ಬೆರೆಯುತ್ತೆ. ಏಕೆಂದರೆ ಅದರ ಶಕ್ತಿಯ ವಾಹಕವು ಭಾಷೆಯ ಈ ಜಗತ್ತಿನಲ್ಲಿ ಭಾಷೆ ಮಾನವ ಸಾಮರ್ಥ್ಯದ ವ್ಯವಹಾರ ನಿರ್ವಹಣೆಗೆ ಮಾಧ್ಯಮವಾಗಿರುವಂತೆ ಆಧ್ಯಾತ್ಮಿಕ ಅಸ್ತಿತ್ವದ ಸಹಜ ಶಕ್ತಿ ಕೂಡ ಆಗಿದೆ. ಈ ಕಾವ್ಯ ಸತ್ಯವನ್ನು ಕಾವ್ಯ ಸೌಂದರ್ಯದ ಹಿನ್ನೆಲೆಯನ್ನು ಅವಲಂಬಿಸಿದಂಥ ಜೀವನ ವಿಮರ್ಶನೆ ಕಾವ್ಯ ಅಂತ ಮ್ಯಾಥ್ಯೂ ಆರ್ನಾಲ್ಡ್ ಹೇಳ್ತಾನೆ. ಈ ಕಾವ್ಯ ಮನುಷ್ಯನ ಭಾಷೆಯ ಅತ್ಯಂತ ಪರಿಪೂರ್ಣ ಆರೂಪದಲ್ಲಿ ಅದು ಸತ್ಯಾನ್ವೇಷಣೆಯ ಹತ್ತಿರಕ್ಕೆ ಬರುತ್ತೆ. ಹೀಗೆ ಕಾವ್ಯ ಅನ್ನೋದು ಸತ್ಯ, ಸೌಂದರ್ಯ ಮತ್ತು ಸಾಮರ್ಥ್ಯಗಳ ತೀವ್ರ ಅಭೀಪ್ಸೆಗೆ ಕೊಟ್ಟಂತಹ ಒಂದು ವ್ಯಕ್ತ ರೂಪ ಪ್ರತಿಭೆ ಮತ್ತು ಕಲ್ಪನೆಗಳ ನೆರವಿನಿಂದ ತನ್ನ ಅನುಭವದ ಪರಿಕಲ್ಪನೆಗಳಿಗೆ ಅದು ರೂಪವನ್ನು ಕೊಡುತ್ತೆ. ಏಕತೆಯಲ್ಲಿ ವಿವಿಧತೆಯ ಆಧಾರದ ಮೇಲೆ ಭಾಷೆಯನ್ನು ಅದು ರೂಪುಗೊಳಿಸುತ್ತೆ. ಇಡೀ ವಿಶ್ವವೇ ಅದರ ವಸ್ತು, ಆನಂದ ಮತ್ತು ಉದ್ಧಾರವೇ ಅದರ ಗುರಿ ಅಂತ ಲೀ ಹಂಟ್ ಹೇಳ್ತಾನೆ. ಈ ಸೂತ್ರ ಕಾವ್ಯದ ಧ್ಯೇಯ, ಧೋರಣೆ, ವಸ್ತು, ರೂಪ, ಆಶಯ, ಗುರಿ ಮೊದಲಾದವುಗಳನ್ನೆಲ್ಲ ತಿಳಿಸ್ಕೊಡೋ ಹಾಗೆ ಇದೆ. ಹಾಗೆಯೇ ಡಿ.ಟಿ. ತಾತಾಚಾರ್ಯರು ಹೇಳ್ತಾರೆ, ಆಹ್ಲಾದವನ್ನೇ ನೇರವಾಗಿ ಗುರಿ ಹಿಡಿದು ಅದನ್ನು ಉಂಟು ಮಾಡ್ತಕ್ಕಂಥ ಶಬ್ದಾರ್ಥಗಳು ಕಾವ್ಯ ಅನ್ನೋದು ನನ್ನ ಸಿದ್ಧಾಂತ ಅಂತ ಹೇಳ್ತಾರೆ. ಇಲ್ಲಿ ಪಾಶ್ಚಾತ್ಯ ಮತ್ತು ಭಾರತೀಯ ಮೀಮಾಂಸಕರ ಅಭಿಪ್ರಾಯಗಳನ್ನೆಲ್ಲ ವಿವೇಚಿಸಿ ನಿರ್ಣಯಿಸ್ತಾರೆ. ಕಾವ್ಯದ ಏಕೈಕ ಪ್ರಧಾನ ಗುರಿ ರಸಾನಂದ, ಉಪದೇಶ ಅನ್ನೋದು ದ್ವಿತೀಯ ಸ್ಥಾನದಲ್ಲಿ ಸೇರಿಸ್ಬೋದು ಅಂತ ಡ್ರೈಡನ್ ಹೇಳ್ತಾನೆ. ಅದೇ ರೀತಿ ಹೋರೆಸ್ ಹೇಳ್ತಾನೆ, ಕಾವ್ಯ ಜನರ ಮನಸ್ಸನ್ನು ತಿದ್ದಬೇಕು, ಸಂತೋಷವನ್ನು ಕೊಡಬೇಕು. ಒಳ್ಳೆಯ ಕಾವ್ಯ ಈ ಎರಡೂ ಕೆಲಸವನ್ನು ಮಾಡುತ್ತೆ. ಯಾವ ದಾರಿನಲ್ಲಿ ಹೋಗಬೇಕು, ಇಂಥ ಮಾರ್ಗದಲ್ಲಿ ಹೋದರೆ ಒಳ್ಳೆಯದು, ನ್ಯಾಯ ನೀತಿ ಅನ್ನೋದನ್ನು ಹೇಳಬೇಕು, ದುಷ್ಟ ಜನರ ಮನಸ್ಸನ್ನು ತಿದ್ದಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಒಟ್ಟಾರೆ ನೀವು ಪಾಶ್ಚಾತ್ಯರ, ಸಂಸ್ಕೃತ ಮೀಮಾಂಸಕರು ಹಾಗೂ ಕನ್ನಡ ಮೀಮಾಂಸಕರ ಎಲ್ಲ ವ್ಯಾಖ್ಯಾನಗಳನ್ನು ಗಮನಿಸಿ ಕಾವ್ಯದ ಲಕ್ಷಣವನ್ನು ಈ ಕೆಳಗಿನಂತೆ ನಾವು ಗುರುತಿಸ್ಬೋದಾಗಿದೆ. ಕಾವ್ಯ ಅನ್ನೋದು ಒಂದು ಕಲೆಯಾಗಿದೆ. ಒಂದು ವಿಷಯವನ್ನು ರಮ್ಯವಾಗಿ ನಿರೂಪಿಸ್ತಕ್ಕಂಥ ಶಕ್ತಿ ಕಾವ್ಯಕ್ಕಿದೆ. ಕಾವ್ಯ ಕವಿಗೆ ಒದಗ್ತಕ್ಕಂಥ ಲೋಕಾನುಭವಜನ್ಯವಾದಂಥ ಒಂದು ಅನುಭವ ವಿಶೇಷ ಆಗಿದೆ. ಕಾವ್ಯಕ್ಕೂ ಶಾಸ್ತ್ರಕ್ಕೂ ವ್ಯತ್ಯಾಸ ಇದೆ. ಆದ್ದರಿಂದ ಕಾವ್ಯದಿಂದ ಹೃದಯಕ್ಕೆ ಆನಂದ ದೊರೆತರೆ ಶಾಸ್ತ್ರ ಬುದ್ಧಿಗೆ ಆನಂದವನ್ನು ನೀಡುತ್ತೆ. ಕಾವ್ಯ ಅಂದರೆ ಒಂದು ವಿಷಯವನ್ನು ವರ್ಣಿಸೋದು, ನಮ್ಮ ಮನಸ್ಸಿನ ಭಾವನೆಗಳನ್ನು ರಮ್ಯವಾದ ರೀತಿಯಲ್ಲಿ ಹೇಳಿದರೆ ಅದು ಕಾವ್ಯ ಆಗುತ್ತೆ. ಕಾವ್ಯ ಭಾಷೆಯ ಕಲಾತ್ಮಕವಾದ ಸಿದ್ಧಿಯನ್ನು ಪಡ್ಕೊಂಡಿದೆ. ಕಾವ್ಯ ಯಾವಾಗಲೂ ಸೃಜನಶೀಲತೆಯನ್ನು ಪಡ್ಕೊಂಡಿರುತ್ತೆ. ಆತ್ಮಕ್ಕೆ ಆನಂದವನ್ನು ನೀಡ್ತಕ್ಕಂಥ ಶಕ್ತಿ ಕಾವ್ಯಕ್ಕಿದೆ. ಕಾವ್ಯವು ಸಹೃದಯರಿಗೆ ಆನಂದವನ್ನು ನೀಡ್ತಕ್ಕಂಥ ಸಾಮರ್ಥ್ಯ ಹೊಂದಿರುತ್ತೆ. ಕಾವ್ಯದಲ್ಲಿ ದೋಷಗಳು ಕಟ್ಟುನಿಟ್ಟಾಗಿ ಬರಬಾರ್ದೆಂಬ ನಿಯಮವೇನೂ ಇಲ್ಲ. ಕೆಲ ದೋಷಗಳಿದ್ದರೂ ಕೂಡ ಅದು ಧ್ವನಿಪೂರ್ಣವಾಗಿರಬೇಕು. ಕಾವ್ಯದಲ್ಲಿ ಅಲಂಕಾರ ನಿಯತವಾಗಿರ್ಬೋದು ಅಥವಾ ಇಲ್ಲದೆ ಇರ್ಬೋದು. ರಮಣೀಯ ಶಬ್ದದ ಒಂದು ಪ್ರತಿಪಾದನೆ ಕಾವ್ಯ ಆಗಿದೆ. ಇಷ್ಟು ಕಾವ್ಯದ ಮುಖ್ಯ ಲಕ್ಷಣಗಳಾಗಿದೆ. ಮಕ್ಕಳೇ, ನೀವೆಲ್ಲ ಮೀಮಾಂಸಕರ ವ್ಯಾಖ್ಯಾನಗಳು ಮತ್ತು ವಿವರಣೆಯನ್ನು ಅಭ್ಯಾಸ ಮಾಡಬೇಕು. ಧನ್ಯವಾದಗಳು.